ಚಾಣಕ್ಯರ ನೀತಿಯಲ್ಲಿ ಮದುವೆಗೆ ಸರಿಯಾದ ಸಂಗಾತಿಯನ್ನು ಆಯ್ಕೆ ಮಾಡುವ ಬಗ್ಗೆ ಚಾಣಕ್ಯರು ಕೆಲವು ಪ್ರಮುಖ ಅಂಶಗಳನ್ನು ಉಲ್ಲೇಖಿಸಿದ್ದಾರೆ. ನಿಮ್ಮ ಜೀವನ ಸಂಗಾತಿಯನ್ನು ಆಯ್ಕೆ ಮಾಡುವ ಮೊದಲು ಕೆಲವು ವಿಷಯಗಳನ್ನು ಪರಿಗಣಿಸಬೇಕು ಎಂದು ಚಾಣಕ್ಯರು ಹೇಳುತ್ತಾರೆ. ಈ ವಿಷಯಗಳನ್ನು ತಿಳಿದುಕೊಂಡು ನಿಮ್ಮ ಸಂಗಾತಿಯನ್ನು ಆರಿಸಿಕೊಳ್ಳುವುದರಿಂದ ನಿಮ್ಮ ವೈವಾಹಿಕ ಜೀವನದಲ್ಲಿ ಶಾಶ್ವತವಾಗಿ ಸಂತೋಷವನ್ನು ಕಾಣಬಹುದು. ಹಾಗಿದ್ದರೆ ಅವುಗಳು ಯಾವುವು? ಮೊದಲನೆಯದು, ಅಭ್ಯಾಸಗಳನ್ನು ತಿಳಿಯಿರಿ. ನಿಮ್ಮ ಸಂಗಾತಿಯ ಅಭ್ಯಾಸಗಳ ಬಗ್ಗೆ ನೀವು ನಿಖರವಾಗಿ ತಿಳಿದಿರಬೇಕು ಎಂದು ಚಾಣಕ್ಯ ನೀತಿಯಲ್ಲಿ ಹೇಳುತ್ತಾರೆ. ನಿಮ್ಮಲ್ಲಿ ಒಳ್ಳೆಯ ಅಭ್ಯಾಸಗಳಿದ್ದರೆ ಏನೂ ಆಗುವುದಿಲ್ಲ, ಆದರೆ ಕೆಟ್ಟ ಅಭ್ಯಾಸಗಳಿದ್ದರೆ ನಿಮ್ಮ ಜೀವನವೇ ಹಾಳಾಗುತ್ತದೆ. ನೀವು ಮದುವೆಯಾಗಲಿರುವ ವ್ಯಕ್ತಿಯ ಅಭ್ಯಾಸಗಳನ್ನು ನೀವು ಮುಂಚಿತವಾಗಿಯೇ ತಿಳಿದಿರಬೇಕು. ಎರಡನೆಯದಾಗಿ, ನಂಬಿಕೆ ಬಹಳ ಮುಖ್ಯ. ಇನ್ನೊಂದು ಮುಖ್ಯವಾದ ವಿಷಯವೇನೆಂದರೆ ಮದುವೆಯಾಗುವ ವ್ಯಕ್ತಿಯ ಮೇಲೆ ಸಂಪೂರ್ಣವಾದ ನಂಬಿಕೆ ಇರಬೇಕು. ನಂಬಿಕೆ ಇದ್ದರೆ ಮಾತ್ರ ಸಂಬಂಧದಲ್ಲಿ ಮುನ್ನಡೆಯಬೇಕು, ಇಲ್ಲದಿದ್ದರೆ ಜೀವನ ನಿಲ್ಲುತ್ತದೆ. ಅನುಮಾನ ಎನ್ನುವುದು ದೊಡ್ಡ ರೋಗ. ಇದು ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತದೆ. ಅದಕ್ಕಾಗಿಯೇ ನಂಬಿಕೆ ತುಂಬ ಮುಖ್ಯವಾಗಿದೆ. ನಂಬಿಕೆ ಇಲ್ಲದ ಸಂಬಂಧವು ಹೆಚ್ಚು ಕಾಲ ಉಳಿಯುವುದಿಲ್ಲ. ಮೂರನೆಯದು, ಕೇವಲ ಸೌಂದರ್ಯವನ್ನು ಮಾತ್ರ ನೋಡಬೇಡಿ. ಸೌಂದರ್ಯಕ್ಕಾಗಿ ಹುಡುಗಿಯನ್ನ ಮದುವೆಯಾಗಬೇಡಿ. ಬಾಹ್ಯ ಸೌಂದರ್ಯಕ್ಕಿಂತ ಆಂತರಿಕ ಸೌಂದರ್ಯ ಬಹಳ ಮುಖ್ಯ. ಚಾಣಕ್ಯ ನೀತಿಯ ಪ್ರಕಾರ ಸುಳ್ಳು ಹೇಳುವವರನ್ನ ಎಂದಿಗೂ ಜೀವನ ಸಂಗಾತಿಯನ್ನಾಗಿ ಆರಿಸಿಕೊಳ್ಳಬೇಡಿ. ಅವರು ನಿಮ್ಮ ಭವಿಷ್ಯಕ್ಕೆ ಖಂಡಿತವಾಗಿಯೂ ಅಪಾಯಕಾರಿ. ನಾಲ್ಕನೆಯದಾಗಿ, ಮಾತುಗಳನ್ನು ಗಮನಿಸಿ. ಉತ್ತಮ ಸಂವಹನದಿಂದ ಯಾವುದೇ ಸಂಬಂಧವನ್ನು ಗಟ್ಟಿಗೊಳಿಸಬಹುದು ಎಂಬುದನ್ನು ಮರೆಯಬಾರದು. ಮಾತು ಸಂಬಂಧವನ್ನು ಬೆಸೆಯುವಂತಿರಬೇಕು. ವೈವಾಹಿಕ ಜೀವನಕ್ಕೆ ಪತಿ ಪತ್ನಿಯರ ನಡುವಿನ ಸಂವಹನ ಬಹಳ ಮುಖ್ಯ. ನಿಮ್ಮ ಸಂಗಾತಿಯ ಕಹಿ ಮಾತುಗಳು ನಿಮ್ಮ ದಾಂಪತ್ಯದಲ್ಲಿ ಬಿರುಕು ತರಬಹುದು. ಮದುವೆಗೆ ಮುನ್ನ ನಿಮ್ಮ ಸಂಗಾತಿಯ ಜೀವನ ಶೈಲಿಯನ್ನು ನೀವು ತಿಳಿದಿರಬೇಕು. ಆಗ ಮಾತ್ರ ಅದು ಸುಂದರವಾಗಿರುತ್ತದೆ. ಐದನೆಯದು, ತಾಳ್ಮೆ.
ತಾಳ್ಮೆ ಮತ್ತು ಪರಿಶ್ರಮ ಹೊಂದಿರುವವರು ಕುಟುಂಬವನ್ನು ಎಲ್ಲ ಕಷ್ಟದ ಸಂದರ್ಭಗಳಿಂದ ರಕ್ಷಿಸುತ್ತಾರೆಂದು ಚಾಣಕ್ಯ ಹೇಳುತ್ತಾರೆ. ಆಪತ್ಕಾಲದಲ್ಲಿ ಕುಟುಂಬವು ಬಲವಾಗಿರುವುದು ಒಳ್ಳೆಯದು. ಮದುವೆಗೂ ಮುನ್ನ ನಿಮ್ಮ ಸಂಗಾತಿಯ ತಾಳ್ಮೆಯನ್ನು ಕೂಲಂಕುಷವಾಗಿ ಪರೀಕ್ಷಿಸಬೇಕು. ಅತಿಯಾದ ಕೋಪ ಮಾಡಿಕೊಳ್ಳುವ ಜನರು ನಿಮ್ಮ ಜೀವನದಲ್ಲಿ ತೊಂದರೆ ತರುತ್ತಾರೆ. ಆಗಾಗ ಕೋಪ ಮಾಡಿಕೊಳ್ಳುವ ವ್ಯಕ್ತಿಯು ತನ್ನ ಸಂಗಾತಿಯ ಜೀವನದಲ್ಲಿ ಸಾಕಷ್ಟು ಕಿರಿಕಿರಿಯನ್ನು ಉಂಟು ಮಾಡುತ್ತಾರೆ. ಆರನೆಯದಾಗಿ, ಸಮಾನ ಮನಸ್ಕರನ್ನ ಆಯ್ಕೆ ಮಾಡುವುದು. ಮದುವೆಗೆ ಮುನ್ನ ನಿಮ್ಮ ಹೆಂಡತಿಗೆ ನಿಮ್ಮ ಹಿನ್ನೆಲೆ ತಿಳಿದಿರಬೇಕು. ಸಂಗಾತಿಯ ಆರ್ಥಿಕ, ಸಾಮಾಜಿಕ ಮತ್ತು ಕೌಟುಂಬಿಕ ಹಿನ್ನೆಲೆಯ ಬಗ್ಗೆ ನೀವು ತಿಳಿದುಕೊಳ್ಳುವುದು ಮುಖ್ಯವಾಗುತ್ತದೆ. ಮದುವೆ ಎಂಬ ಬಂಧವು ಯಾವಾಗಲೂ ಸಮಾನ ಮನಸ್ಕರು ಹಾಗೂ ಆರ್ಥಿಕ ಸ್ಥಿತಿಯಲ್ಲೂ ಒಂದೇ ಸಮಕ್ಕೆ ಇರುವವರ ನಡುವೆ ನಡೆಯಬೇಕು ಎಂದು ಚಾಣಕ್ಯರು ಹೇಳಿದ್ದಾರೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಮತ್ತು ಇದೇ ರೀತಿಯ ವಿಡಿಯೋಗಳೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು ಸ್ನೇಹಿತರೆ.